ಉದ್ಯಮ ಸಾಮಾಜಿಕ ಜವಾಬ್ದಾರಿ ನಿಧಿಯನ್ನು ಬಳಸಿಕೊಂಡು ಜಿಲ್ಲೆಯ ಗಣಿ ಬಾಧಿತ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯ ಸೃಷ್ಟಿಸಲಾಗುವುದು ಎಂದು ಸಂಸದ ಗೋವಿಂದ ಕಾರಜೋಳ ಚಿತ್ರದುರ್ಗದಲ್ಲಿಂದು ಹೇಳಿದ್ದಾರೆ.
7 ಕಂಪನಿಗಳು ಅದರಲ್ಲಿ 3 ಕಂಪನಿಗಳು ಇದ್ದಾವೆ.
ಸುದ್ದಿಗಾರರೊಂದಿಗೆ ಅವರು, ಜಿಲ್ಲೆಯಲ್ಲಿ 7ಕ್ಕೂ ಹೆಚ್ಚು ಕಂಪನಿಗಳು ಗಣಿಗಾರಿಕೆ ಮಾಡುತ್ತಿವೆ.
7 ಕಂಪನಿಗಳಲ್ಲಿ 3 ಮಾಡುವಂಥ ಅವರೆಲ್ಲರನ್ನು ಇವತ್ತು ಸರ್ವೆ ಮಾಡಿ ಅವ್ರಿಗೆ
ಇವುಗಳು ಗಣಿಗಾರಿಕೆ ಮಾಡುತ್ತಿರುವ ಪ್ರದೇಶಗಳಲ್ಲಿ ಪರಿಸರದ ಮೇಲೆ ಹಾನಿಯಾಗುತ್ತಿದೆ. ವಾತಾವರಣದಲ್ಲಿನ ಧೂಳಿನ ಪ್ರಮಾಣ ಅಧಿಕವಾಗುತ್ತಿದೆ.
ನಾವು ವಿನಂತಿನೂ ಮಾಡ್ಕೊಂಡಿದ್ದೀವಿ, ಡೈರೆಕ್ಟ್ ಎರಡು ಯಾಕೆ
ಕುಡಿಯುವ ನೀರಿನ ಮೂಲಗಳು ಮಲಿನಗೊಳ್ಳುತ್ತಿವೆ ಎಂದು ಹೇಳಿದರು. ಈ ಪ್ರದೇಶಗಳಲ್ಲಿ ಶುದ್ಧ ಕುಡಿಯುವ ನೀರು, ರಸ್ತೆ, ಶಾಲೆ, ಅಂಗನವಾಡಿ ಸೇರಿದಂತೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಪಡಿಸಲು ಕ್ರಮ ಕೈಗೊಳ್ಳಲಾಗುವುದು.
ಸರ್ಕಾರ ಯಾಕಪ್ಪ ಗಣಿ ಬಾಧಿತ
ಸಿಎಸ್ಆರ್ ನಿಧಿಯಡಿ ಸಂಗ್ರಹವಾಗಿರುವ ನಿಧಿಯ ಕುರಿತು ಮಾಹಿತಿ ನೀಡುವಂತೆ ಹಾಗೂ ಕ್ರಿಯಾ ಯೋಜನೆ ರೂಪಿಸುವಂತೆ ಜಿಲ್ಲಾಧಿಕಾರಿಗೆ ಸೂಚಿಸಲಾಗಿದೆ ಎಂದು ಹೇಳಿದರು.
ಮೂಲಭೂತ ಸೌಕರ್ಯಗಳು, ಶಾಲೆ, ಕಾಲೇಜು, ಅಂಗನವಾಡಿ
ಜಿಲ್ಲೆಯಲ್ಲಿ ಏಕಲವ್ಯ ಶಾಲೆ ಸ್ಥಾಪನೆಗೆ ಕೇಂದ್ರ ಸರ್ಕಾರದ ಪರಿಶಿಷ್ಟ ವರ್ಗಗಳ ಮಂತ್ರಾಲಯ ಮುಂದಾಗಿದ್ದು, ಇದಕ್ಕಾಗಿ 15 ಎಕರೆ ಹಾಗೂ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ನಿರ್ಮಾಣಕ್ಕೆ 2 ಎಕರೆ ಭೂಮಿ ನೀಡಲು ಜಿಲ್ಲಾಧಿಕಾರಿಗೆ ನಿರ್ದೇಶನ ನೀಡಲಾಗಿದೆ ಎಂದು ಹೇಳಿದರು.
ಮತ್ತು ಸಂಗ್ರಹಾಲಯ ರಸ್ತೆಗಳ ಬಗ್ಗೆ, ಆಗಿ ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಯಾವ್ಯಾವ ಉದ್ದೇಶಕ್ಕೆ ಯಾವ್ಯಾವ ಅಲ್ಲಿ ಖರ್ಚು ಮಾಡಿದ್ರಿ, ಯಾವ್ಯಾವ ಸ್ಥಳಗಳಲ್ಲಿ, ಯಾವ್ಯಾವ ಹ್ಯಾಬಿಟೇಷನ್ಗಳಲ್ಲಿ ಅಂದ್ರೆ ಜನವಸತಿಗಳಲ್ಲಿ ಖರ್ಚು ಮಾಡಿದ್ರಿ ಅನ್ನೋದು ಕೊಡಬೇಕು ಅಂತ ಹೇಳಿದ್ದೀನಿ. ಚಿತ್ರದುರ್ಗ ಟೌನ್ ಅಲ್ಲಿ ಸಬ್ ರೀಜನಲ್ ಸೈನ್ಸ್ ಸೆಂಟರ್, ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಅದನ್ನು ಮಾಡಬೇಕು ಅಂತ ಹೇಳಿ ಒಂದು 2 ಎಕರೆ ಆದ್ರೂ ಕನಿಷ್ಠ ಜಮೀನು ಕೊಡ್ರಿ ಅಂತ ಕೇಳಿದ್ದೀನಿ. DC ಅವರು ಹೇಳಿದ್ರು ಫ್ಯೂಚರ್ ಎಕ್ಸ್ಪಾನ್ಷನ್ಗೆ ಅದು ಉಪಯೋಗ ಆಗ್ಲಿಕ್ಕೆ 5 ಎಕರೆದಷ್ಟು ಹೂಡಿಕೆ ಕೊಡ್ತೀನಿ ಅಂದಾರ. ಪಟ್ಟಣದ ನಗರದ ವ್ಯಾಪ್ತಿಯಲ್ಲಿ ಒಂದು 5 ಎಕರೆ ಜಾಗ ಕೊಡ್ಲಿಕ್ಕೆ ಕೇಳಿದ್ದೀನಿ. ಅದಕ್ಕೆ ಈಗಾಗಲೇ 15 ಕೋಟಿ ರೂಪಾಯಿ ಅನುದಾನ ಇದೆ.